ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಅಂದರೆ 5ನೇ ತಾರೀಕು ಹುಣ್ಣಿಮೆ ಮುಗಿದ ನಂತರ ಇನ್ನು ಮುಂದಿನ ನವೆಂಬರ್ 15ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಇದೇ ನಡೆಯುತ್ತದೆ. ನಿಮ್ಮ ಜೀವನದಲ್ಲಿ ಸಂಭವಿಸಬಹುದಾದಂತಹ ವಿಶೇಷವಾದ ಘಟನೆ. ನಿಮ್ಮ ಟೈಮ್ ಬಂದಾಯಿತು. ನಿಮ್ಮ ಜೀವನವೇ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ವಿಶೇಷವಾದ ಹೊಸ ಬದಲಾವಣೆಗೆ ಸಜ್ಜಾಗಿರಿ. ಕುಂಭರಾಶಿಯವರ ಸಂಪೂರ್ಣವಾದ ಬದುಕು ಯಾವ ರೀತಿ ಇರುತ್ತದೆ? ನವೆಂಬರ್ ತಿಂಗಳು ಹುಣ್ಣಿಮೆಯ ನಂತರ ಇನ್ನು ಮುಂದಿನ 15ನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಲಾಭ, ಯೋಗ, ಸಂಪತ್ತು, ಅಭಿವೃದ್ಧಿಯನ್ನು ಪಡೆದುಕೊಳ್ತಾರೆ ಅಂತ ನೋಡ್ತಾ ಹೋಗೋಣ. ಕುಂಭರಾಶಿಯವರೇ ಸಿದ್ಧರಾಗಿರಿ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಮಹತ್ತರವಾದ ಬದಲಾವಣೆಯ ಸಮಯ ಬಂದು ಬಿಟ್ಟಿದೆ. 2025 ನವೆಂಬರ್ ತಿಂಗಳು ಇದೊಂದು ಸಾಮಾನ್ಯ ದಿನವಲ್ಲ. ಇದು ನಿಮ್ಮ ರಾಶಿಯ ಅಧಿಪತಿಯಾದಂತಹ ಶನಿ ಮಹಾರಾಜನ ಆಶೀರ್ವಾದದೊಂದಿಗೆ ನಿಮ್ಮ ಜೀವನಕ್ಕೆ ಹೊಸ ದಿಕ್ಕು, ಹೊಸ ಅವಕಾಶ, ಹೊಸ ಯಶಸ್ಸನ್ನು ತರಲು ಬರುತ್ತಿರುವಂತಹ ಶುಭ ಸಮಯ, ಶುಭ ಮುಹೂರ್ತ. ನಿಮ್ಮ ಕನಸುಗಳಿಗೆ ರೆಕ್ಕೆ ಪುಕ್ಕ ಬಂದು ಆಕಾಶದೆತ್ತರಕ್ಕೆ ಹಾರಲು ಸಿದ್ಧವಾಗುತ್ತಾ ಇದೆ. ಅದಕ್ಕೆ ಬೇಕಾದಂತಹ ಶಕ್ತಿ, ಸಾಮರ್ಥ್ಯ ಮತ್ತು ಸೌಭಾಗ್ಯವನ್ನು ಈ ಗ್ರಹಗಳ ಬದಲಾವಣೆಯು ಹೊತ್ತು ತರುತ್ತದೆ. ಈ ಬದಲಾವಣೆ ನಿಮ್ಮ ಬದುಕಿನ ಪುಟಗಳಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ಯಶಸ್ಸಿನ ಕಥೆಗಳನ್ನು ಸೃಷ್ಟಿಸಲಿದೆ. ಈ ಕ್ಷಣದಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ಯಾವೆಲ್ಲ ಶುಭ ಫಲಗಳು ಮುಂಬರುವಂತಹ 2025 ನವೆಂಬರ್ 15ನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ಅಭೂತಪೂರ್ವ ಯಶಸ್ಸು ನಿಮ್ಮನ್ನು ಕಾದು ಕುಳಿತಿದೆ, ಯಾವ ಹೆಜ್ಜೆಯನ್ನು ನೀವು ಇಟ್ಟರೆ ಯಶಸ್ಸಿನತ್ತ ಸಾಗುತ್ತೀರಾ, ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಈ ಸಮಯದಲ್ಲಿ ಕುಂಭ ರಾಶಿಯವರು ನಿಮ್ಮ ರಾಶಾಧಿಪತಿ ಶನೇಶ್ವರ ಸ್ವಾಮಿಯನ್ನ ನೆನೆಸಿಕೊಳ್ಳುತ್ತಾ ಓಂ ಸಂ ಶನೇಶ್ವರಾಯ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಗ್ರಹಗಳಿಗೂ ಕೂಡ ನಿರ್ದಿಷ್ಟವಾಗಿರುವಂತಹ ಒಂದು ಶಕ್ತಿ ಸಾಮರ್ಥ್ಯ ಇರುತ್ತದೆ. ಈ ಒಂದು ನವೆಂಬರ್ ತಿಂಗಳು ಅತ್ಯದ್ಭುತವಾದ ಸಮಯವಾಗಿರೋದ್ರಿಂದ, ಕಾರ್ತಿಕ ಮಾಸ ಕೂಡ ಇರೋದ್ರಿಂದ ಈ ರಾಶಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸಂಪೂರ್ಣವಾಗಿ ಶನಿದೇವನ ಅನುಗ್ರಹ ಸಿಗುತ್ತದೆ. ಇದರ ಜೊತೆಗೆ ರಾಹು ಕೇತುಗಳ ವಿಶೇಷವಾದ ಶಕ್ತಿ, ಸಾಮರ್ಥ್ಯ, ಆಶೀರ್ವಾದ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೇ ರೀತಿಯಾಗಿ ಇವುಗಳಿಗೆ ಭೌತಿಕ ರೂಪವಿಲ್ಲದಿದ್ದರೂ ನಮ್ಮ ಜೀವನದ ಮೇಲೆ ಅಗಾಧವಾದ ಪ್ರಭಾವ ಬೀರುತ್ತವೆ. ಅಂತಹ ಶಕ್ತಿ ಇವುಗಳಿಗೆ ಇರುತ್ತದೆ. ರಾಹು ಮಹತ್ವಾಕಾಂಕ್ಷೆಯ ಅಪರಿಮಿತವಾದ ಆಸೆಗಳು, ವಿದೇಶಿ ಸಂಪರ್ಕ, ತಾಂತ್ರಿಕತೆ ಮತ್ತು ಭೌತಿಕ ಸುಖಗಳನ್ನು ಪ್ರತಿನಿಧಿಸಿದರೆ, ಕೇತು ಆಧ್ಯಾತ್ಮಿಕತೆ, ವೈರಾಗ್ಯ, ಸೂಕ್ಷ್ಮ ಸಂಶೋಧನೆ ಮತ್ತು ಮೋಕ್ಷವನ್ನು ಪ್ರತಿನಿಧಿಸುತ್ತಾನೆ. ನವೆಂಬರ್ ತಿಂಗಳಲ್ಲಿ ನೀವು ಅತ್ಯಂತ ಈ ಒಂದು ಸಂದರ್ಭ ಕಠಿಣ ಹಾಗೂ ಯಶಸ್ಸಿನತ್ತ ಸಾಗುವ ಸಮಯವಾಗಿದೆ. ಅದೇ ರೀತಿ ಕೇತುವು ನಿಮಗೆ ಸೂಕ್ಷ್ಮ ಸಂಶೋಧನೆ ಮತ್ತು ಮೋಕ್ಷವನ್ನು ಸೂಚಿಸುತ್ತಿರೋದ್ರಿಂದ ಈ ಎರಡೂ ಗ್ರಹಗಳು ಯಾವಾಗಲೂ ಒಂದಕ್ಕೊಂದು ಅಂತರದಲ್ಲಿ ಅಂದರೆ ಪರಸ್ಪರ ಏಳನೇ ಮನೆಯಲ್ಲಿ ಸಂಚರಿಸುತ್ತವೆ. ಇವುಗಳ ಸಂಚಾರವು ಸುಮಾರು 18 ತಿಂಗಳಿಗೊಮ್ಮೆ ನಡೆಯುತ್ತದೆ ಮತ್ತು ಪ್ರತಿ ರಾಶಿಯ ಮೇಲೂ ವಿಭಿನ್ನವಾದ ಪರಿಣಾಮವನ್ನು ಬೀರುತ್ತದೆ. ರಾಹು ಗ್ರಹವು ಮೀನ ರಾಶಿಯಿಂದ ತನ್ನದೇ ರಾಶಿಯಾದ ಕುಂಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದೇ ಸಮಯದಲ್ಲಿ ಕೇತು ಗ್ರಹವು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಅಂದರೆ ನಿಮ್ಮ ರಾಶಿಯಿಂದ ಏಳನೇ ಮನೆಗೆ ಪ್ರವೇಶಿಸಲಿದ್ದಾನೆ. ರಾಹು ನಿಮ್ಮ ಜನ್ಮ ರಾಶಿಯ ಲಗ್ನದಲ್ಲಿ ಸಂಚರಿಸೋದ್ರಿಂದ ಇದರ ಪ್ರಭಾವ ಅತ್ಯಂತ ಪ್ರಮುಖವಾಗಿರುತ್ತದೆ. ಇದನ್ನು ಜನ್ಮ ರಾಹು ಎಂದು ಕರೆಯಲಾಗುತ್ತೆ. ಈ ಸಂಚಾರವು ನಿಮ್ಮ ಜೀವನದಲ್ಲಿ ಹಲವಾರು ಆಯಾಮಗಳಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ತರುತ್ತದೆ. ಕುಂಭ ರಾಶಿಯಲ್ಲಿ ರಾಹುವಿನ ಪ್ರವೇಶ ಅಂದರೆ ಜನ್ಮ ರಾಹು ವಿಶೇಷವಾಗಿದ್ದು, ರಾಹು ಕುಂಭ ರಾಶಿಯಲ್ಲಿ ಅತ್ಯಂತ ಬಲಿಷ್ಠನಾಗಿರ್ತಾನೆ. ಏಕೆಂದರೆ ಕುಂಭ ರಾಶಿಯು ರಾಹುವಿನ ಮೂಲ ತ್ರಿಕೋನ ಸ್ಥಾನವೂ ಹೌದು. ಹಾಗಾಗಿ ಇಲ್ಲಿ ರಾಹು ನಿಮಗೆ ಅತ್ಯುತ್ತಮ ಫಲವನ್ನು ನೀಡಲು ಸಿದ್ಧನಾಗಿದ್ದಾನೆ. ಈ ಸಮಯದಲ್ಲಿ ಸಾಮಾನ್ಯವಾಗಿ ವ್ಯಕ್ತಿಯ ಗಮನವನ್ನು ತನ್ನೆಡೆಗೆ ಸೆಳೆಯುತ್ತಾನೆ. ನಿಮ್ಮ ವ್ಯಕ್ತಿತ್ವ, ನಿಮ್ಮ ಯೋಚನೆಗಳು, ನಿಮ್ಮ ಗುರಿಗಳು ಎಲ್ಲವೂ ಕೂಡ ಈ ಸಮಯದಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯುತ್ತವೆ. ನೀವು ಯಾರು, ನಿಮಗೆ ಏನು ಬೇಕು, ನಿಮ್ಮ ಜೀವನದ ಉದ್ದೇಶವೇನು ಎಂಬಂತಹ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಸಮಯವಿದು. ನಿಮ್ಮಲ್ಲಿ ಹೊಸ ಆತ್ಮವಿಶ್ವಾಸ ಮೂಡುತ್ತದೆ. ಸಮಾಜದಲ್ಲಿ ನಿಮ್ಮದೇ ಆದ ಒಂದು ವಿಶಿಷ್ಟ ಗುರುತನ್ನು ಸೃಷ್ಟಿಸಿಕೊಳ್ಳಲು ನೀವು ಹಾತೊರೆಯುತ್ತೀರಿ. ಹೊಸತನಕ್ಕೆ ನಿಮ್ಮನ್ನು ನೀವು ಮಾರ್ಗಗಳಿಗೆ ಸೂಚಿಸಿಕೊಳ್ಳುವ ಸಮಯ ಇದಾಗಿದೆ. ನಿಮ್ಮ ಮನಸ್ಸನ್ನು ತೆರೆದುಕೊಳ್ಳುತ್ತದೆ. ತಂತ್ರಜ್ಞಾನ, ಸಂಶೋಧನೆ ಮತ್ತು ದೊಡ್ಡ ಗುಂಪುಗಳೊಂದಿಗೆ ಕೆಲಸ ಮಾಡುವಂತಹ ವಿಷಯಗಳಲ್ಲಿ ನಿಮಗೆ ವಿಶೇಷ ಆಸಕ್ತಿ ಮೂಡಬಹುದು. ನಿಮ್ಮ ಸ್ವಾತಂತ್ರ್ಯದ ಹಂಬಲ ಹೆಚ್ಚಾಗಬಹುದು ಮತ್ತು ನೀವು ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಕೂಡ ಇಷ್ಟಪಡ್ತೀರಾ. ಕುಂಭ ರಾಶಿಯವರೇ, ನಿಮ್ಮ ವೃತ್ತಿ ಜೀವನದ ಇದೊಂದು ಸುವರ್ಣ ಯುಗವೆಂದೇ ಹೇಳಬಹುದು. ರಾಹು ನಿಮ್ಮ ಜನ್ಮ ರಾಶಿಯಲ್ಲಿರೋದ್ರಿಂದ ನಿಮ್ಮ ಮಹತ್ವಾಕಾಂಕ್ಷೆಗಳು ಗರಿಗೆದರುತ್ತವೆ. ನೀವು ದೊಡ್ಡ ಕನಸುಗಳನ್ನು ಕಾಣ್ತೀರಾ ಮತ್ತು ಅವುಗಳನ್ನು ನನಸಾಗಿಸಿಕೊಳ್ಳಲು ಬೇಕಾದಂತಹ ಧೈರ್ಯ, ಶಕ್ತಿ ಮತ್ತು ಅವಕಾಶಗಳು ತಾವಾಗಿಯೇ ಒದಗಿ ಬರುತ್ತವೆ. ವಿಶೇಷವಾಗಿ ತಂತ್ರಜ್ಞಾನ, ಇಂಜಿನಿಯರಿಂಗ್, ಸಂಶೋಧನೆ, ವೈಜ್ಞಾನಿಕ ಕ್ಷೇತ್ರ, ಅಂತರಿಕ್ಷ ವಿಜ್ಞಾನ, ದೊಡ್ಡ ಸಂಸ್ಥೆಗಳ ನಿರ್ವಹಣೆ, ರಾಜಕೀಯ ಮತ್ತು ಸಾಮಾಜಿಕ ಸೇವಾ ಕ್ಷೇತ್ರಗಳಲ್ಲಿರುವಂಥವರಿಗೆ ಅತ್ಯದ್ಭುತವಾದ ಯಶಸ್ಸು ಕಾದಿದೆ. ಉದ್ಯೋಗ ಅವಕಾಶಗಳು, ಬಡ್ತಿಗಳು, ನಿಮ್ಮ ಕಾರ್ಯಗಳಿಗೆ ಮನ್ನಣೆ ಮತ್ತು ಪ್ರಶಂಸೆಗಳು ಲಭಿಸುತ್ತವೆ. ನಿಮ್ಮ ನವೀನ ಯೋಚನೆಗಳು ಮತ್ತು ಕಾರ್ಯತಂತ್ರಗಳು ಮೇಲಾಧಿಕಾರಿಗಳ ಗಮನ ಸೆಳೆಯುತ್ತದೆ. ನಿಮಗೆ ಹೊಸ ಜವಾಬ್ದಾರಿಗಳನ್ನು ತಂದುಕೊಡುತ್ತದೆ. ವ್ಯವಸ್ಥಾಪಕರು ತಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಹೊಸ ಅವಕಾಶಗಳನ್ನು ಪ್ರಾರಂಭಿಸಬಹುದು. ಇದು ಅತ್ಯುತ್ತಮ ಸಮಯ. ನಿಮ್ಮ ಸಾಮಾಜಿಕ ವರ್ಚಸ್ಸು ಹೆಚ್ಚಾಗುವುದರಿಂದ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಬೆಳೆದು ಅದು ನಿಮ್ಮ ವೃತ್ತಿ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಗಮನಾರ್ಹವಾದ ಸಕಾರಾತ್ಮಕ ಬದಲಾವಣೆಗಳಾಗುತ್ತೆ. ನೀವು ಹೆಚ್ಚು ಧೈರ್ಯಶಾಲಿಗಳಾಗಿ, ಆತ್ಮವಿಶ್ವಾಸಿಗಳಾಗಿ ಮತ್ತು ಆಕರ್ಷಕ ವ್ಯಕ್ತಿತ್ವದವರಾಗಿ ಹೊರಹೊಮ್ಮುತ್ತೀರಾ. ನಿಮ್ಮ ಮಾತಿನಲ್ಲಿ ಒಂದು ವಿಶೇಷ ಶಕ್ತಿ ಇರುತ್ತದೆ. ಅದು ಜನರನ್ನ ನಿಮ್ಮತ್ತ ಸೆಳೆಯುತ್ತದೆ. ನಿಮ್ಮ ಹಳೆಯ ಚಾಳಿಗಳನ್ನು ಬಿಟ್ಟು ಹೊಸ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ಮನಸ್ಸು ಮಾಡುತ್ತೀರಿ. ನಿಮ್ಮ ನೋಟ ಮತ್ತು ವ್ಯಕ್ತಿತ್ವವನ್ನು ಉತ್ತಮಪಡಿಸಿಕೊಳ್ಳಲು ನೀವು ಪ್ರಯತ್ನಿಸಬಹುದು. ಇದು ನಿಮಗೆ ಹೊಸ ಉತ್ಸಾಹವನ್ನು ನೀಡುತ್ತದೆ. ನವೆಂಬರ್ ತಿಂಗಳು 5ನೇ ತಾರೀಕಿನಿಂದ ವಿಶೇಷವಾಗಿ ಕಾರ್ತಿಕ ಹುಣ್ಣಿಮೆ ಮುಗಿದ ನಂತರ ಇನ್ನು ನವೆಂಬರ್ 6, 7, 8, 9, 10, 11, 12, 13, 14, 15 ದಿನಗಳವರೆಗೂ ಕೂಡ ನಿಮಗೆ ಶಕ್ತಿ, ಸಾಮರ್ಥ್ಯ ಸಂಪೂರ್ಣವಾಗಿ ದೇವಾನುದೇವತೆ ಆಗಿರುವಂತಹ ಮಹಾಶಿವನ ಅನುಗ್ರಹ ಕೂಡ ದೊರೀತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮಗೆ ಸಮಾಜದಲ್ಲಿ ಉತ್ತಮವಾದ ಸ್ಥಾನಮಾನ ಹೆಚ್ಚಾಗುತ್ತೆ. ನಿಮಗೆ ಹಠಾತ್ ಆಗಿ ಮತ್ತು ಅನಿರೀಕ್ಷಿತ ಘಟನೆಗಳು ವಿಶೇಷವಾಗಿ ಜರುಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮಗೆ ಅನಿರೀಕ್ಷಿತವಾಗಿರುವ ಧನಲಾಭವಾಗುವ ಸಾಧ್ಯತೆ ಇದೆ. ಲಾಟರಿ, ಷೇರು ಮಾರುಕಟ್ಟೆ ಅಥವಾ ಪಿತ್ರಾರ್ಜಿತ ಆಸ್ತಿಗಳಿಂದ ಲಾಭಗಳು ಬರಬಹುದು. ಆದರೆ ಈ ಒಂದು ಸಂದರ್ಭದಲ್ಲಿ ನಿಮಗೆ ರಾಹು ಭ್ರಮೆಯನ್ನು ಸೃಷ್ಟಿಸಬಲ್ಲ, ಅದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಬೇಕು. ಯಾವುದೇ ಆರ್ಥಿಕವಾದ ಒಂದು ನಿರ್ಧಾರವನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳದೆ ಬುದ್ಧಿವಂತಿಕೆಯಿಂದ ತಜ್ಞರ ಸಲಹೆಯನ್ನು ಪಡೆದು ಮುಂದುವರಿಯುವುದು ಉತ್ತಮ. ಸರಿಯಾದ ಯೋಜನೆ ಮತ್ತು ಶ್ರಮದಿಂದ ಈ ಸಂಚಾರವು ನಿಮಗೆ ಸ್ಥಿರವಾದ ಆರ್ಥಿಕ ಅಭಿವೃದ್ಧಿಯನ್ನು ತಂದುಕೊಡುತ್ತದೆ. ನಿಮ್ಮ ಸಾಮಾಜಿಕ ಜೀವನ ಈ ಸಮಯದಲ್ಲಿ ಬಹಳ ಚಟುವಟಿಕೆಯಿಂದ ಕೂಡಿರುತ್ತದೆ. ಹೊಸ ಸ್ನೇಹಿತರು, ಪ್ರಭಾವಿ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ. ನಿಮ್ಮ ಸ್ನೇಹಿತರ ಬಳಗ ವಿಸ್ತಾರವಾಗುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಹೆಚ್ಚಾಗುತ್ತೆ. ನೀವು ಸಾಮಾಜಿಕ ಕೂಟಗಳಲ್ಲಿ, ಸಮಾರಂಭಗಳಲ್ಲಿ ಪ್ರಮುಖ ಆಕರ್ಷಣೆಯಾಗ್ತೀರಾ. ನಿಮ್ಮ ಸಲಹೆ, ಮಾರ್ಗದರ್ಶನವನ್ನ ಜನರು ಬಯಸುತ್ತಾರೆ. ಕೇತುವು ನಿಮ್ಮ ರಾಶಿಯಿಂದ ಏಳನೇ ಮನೆಯಾದ ಸಿಂಹ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಇದು ನಿಮಗೆ ಏಳನೇ ಮನೆಯ ಮುಖ್ಯವಾಗಿ ವಿವಾಹ, ಪಾಲುದಾರಿಕೆ, ವ್ಯಾಪಾರ ಒಪ್ಪಂದಗಳು ಮತ್ತು ಸಾಮಾಜಿಕ ಸಂಬಂಧಗಳನ್ನು ಸೂಚಿಸುತ್ತದೆ. ಇಲ್ಲಿ ಕೇತುವಿನ ಸಂಚಾರವು ಈ ಕ್ಷೇತ್ರಗಳಲ್ಲಿ ಹೆಚ್ಚು ವಿಶಿಷ್ಟವಾದ ಧನಾತ್ಮಕವಾದ ಬದಲಾವಣೆಯನ್ನು ತಂದುಕೊಡುತ್ತೆ. ನಿಮಗೆ ವೈರಾಗ್ಯ ಮತ್ತು ಆಧ್ಯಾತ್ಮಿಕತೆಯ ಕಾರಕ. ಏಳನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿಯು ನಿಮ್ಮ ಸಂಬಂಧಗಳಲ್ಲಿ ಅನವಶ್ಯಕ ಲೌಕಿಕ ವ್ಯಾಮೋಹಗಳನ್ನು ಕಡಿಮೆ ಮಾಡಿ ಅವುಗಳಿಂದ ಒಂದು ಆಧ್ಯಾತ್ಮಿಕ ಆಯಾಮವನ್ನು ನೀಡಬಹುದು. ನಿಮ್ಮ ಸಂಗಾತಿ ಅಥವಾ ವ್ಯಾಪಾರ ಪಾಲುದಾರರೊಂದಿಗೆ ಹೆಚ್ಚು ಪ್ರಬುದ್ಧವಾದ ಮತ್ತು ಅರ್ಥಪೂರ್ಣವಾದ ಸಂಬಂಧವನ್ನು ಬೆಳೆಸಿಕೊಳ್ಳಲು ಈ ಸಮಯ ನಿಮಗೆ ಸಹಕಾರಿಯಾಗುತ್ತೆ. ಬಾಹ್ಯ ಆಡಂಬರಗಳಿಗಿಂತ ಸಂಬಂಧದ ಆಳ ಮತ್ತು ಸತ್ಯತೆಗೆ ನೀವು ಹೆಚ್ಚು ಮಹತ್ವವನ್ನು ನೀಡ್ತೀರಾ. ಕೆಲವೊಮ್ಮೆ ಹಳೆಯ ನಿಷ್ಪ್ರಯೋಜಕವಾದ ಅಥವಾ ನಿಮಗೆ ಹೊರೆಯಾಗಿರುವ ಸಂಬಂಧಗಳಿಂದ ನೀವು ದೂರ ಸರಿಯಲು ನಿರ್ಧರಿಸಬಹುದು. ಇದು ನೋವಿನ ಸಂಗತಿಯಾದರೂ ದೀರ್ಘಾವಧಿಯಲ್ಲಿ ಇದು ನಿಮ್ಮ ಒಳಿತಿಗಾಗಿ ಇರುತ್ತದೆ. ಏಕೆಂದರೆ ಇದು ನಿಜವಾದ ಮತ್ತು ಸಾರ್ಥಕ ಸಂಬಂಧಗಳಿಗೆ ಜಾಗ ಮಾಡಿಕೊಡುತ್ತೆ. ನಿಮ್ಮ ಸಂಗಾತಿ ಅಥವಾ ಪಾಲುದಾರರು ಆಧ್ಯಾತ್ಮಿಕ ಚಿಂತನೆಗಳುಳ್ಳವರಾಗಿದ್ದರೆ ಅಥವಾ ಸಂಶೋಧನಾ ಮನೋಭಾವ ಉಳ್ಳವರಾಗಿದ್ದರೆ ಅವರೊಂದಿಗಿನ ನಿಮ್ಮ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತೆ. ಸಂಗಾತಿಯಿಂದ ಕಡಿಮೆ ಮಾಡಿ ಜಗಳವನ್ನು ದೂರ ಮಾಡ್ಕೊಳ್ತೀರಾ. ಜಗಳಗಳು, ಮನಸ್ತಾಪಗಳು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ದೇವರ ಮೇಲೆ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಟ್ಟಾರೆಯಾಗಿ ಕುಂಭ ರಾಶಿಯವರು ಮೂಲತಃ ವಾಯುತತ್ವ ರಾಶಿ, ಅದರಿಂದಾಗಿ ಅದರ ಅಧಿಪತಿ ಶನಿ. ಇದು ನವೀನತೆ, ವೈಜ್ಞಾನಿಕತೆ, ಸಂಶೋಧನೆ ಮತ್ತು ತಂತ್ರಜ್ಞಾನದೊಂದಿಗೆ ಆಳವಾದ ಸಂಬಂಧವನ್ನು ಹೊಂದಿದೆ. ರಾಹು ತಂತ್ರಜ್ಞಾನ ಮತ್ತು ಸಾಂಪ್ರದಾಯಿಕ ಚಿಂತನೆಗಳ ಕಾರಕನಾಗಿದ್ದಾನೆ. ಈ ರಾಶಿಯಲ್ಲಿ ರಾಹು, ಶನಿ ಹಾಗೂ ಒಂದು ವಿಶೇಷವಾಗಿ ಕೇತುವ ಸ್ಥಾನ ಉಪಸ್ಥಿತಿಯಲ್ಲಿರುವಾಗ ನಿಮ್ಮ ಜೀವನದಲ್ಲಿ ಹಲವಾರು ಗೊಂದಲಗಳು ಸೃಷ್ಟಿಯಾಗಬಹುದು. ಅದೇ ರೀತಿ ಅದರಿಂದ ಯಾವ ಥರ ಹೊರಗಡೆ ಬರಬೇಕು ಅನ್ನುವಂತಹ ಒಂದು ರೀತಿ ಕೂಡ ನಿಮಗೆ ಸಿಗ್ತಾ ಹೋಗ್ಬೋದು.
ರಾಶಿಯವರಿಗೆ ಹೊಸತನವನ್ನು ದಯಪಾಲಿಸಿ ಆವಿಷ್ಕಾರಗಳನ್ನು ಮಾಡಲು ತಾಂತ್ರಿಕ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಳಲು ಅಥವಾ ತಂತ್ರಜ್ಞಾನ ಆಧಾರಿತ ಹೊಸ ಉದ್ಯಮವನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಇನ್ನು ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಯೋಜನೆಯಲ್ಲೂ ಕೂಡ ಅಭೂತಪೂರ್ವ ಯಶಸ್ಸು ಸಿಗುತ್ತದೆ. ಕುಂಭ ರಾಶಿಯು ಮಾನವೀಯತೆ, ಸಮಾನತೆ ಮತ್ತು ಸಾಮಾಜಿಕ ಕಳಕಳಿಗೆ ಹೆಸರುವಾಸಿಯಾದ ರಾಶಿ. ಈ ರಾಶಿಯವರಿಗೆ ಇರುವಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ನಿಮ್ಮ ಚಟುವಟಿಕೆಗಳನ್ನು ನೀವು ಪ್ರತಿನಿಧಿಸೋದ್ರಿಂದ ಈ ಸಮಯದಲ್ಲಿ ನೀವು ದೊಡ್ಡ ದೊಡ್ಡ ಪ್ರಮಾಣದ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳಲ್ಲಿ ಅಥವಾ ಮಾನವೀಯ ಚಳುವಳಿಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವ ಅವಕಾಶಗಳು ಹೆಚ್ಚಾಗಿ ಹೋಗುತ್ತೆ. ಸಮಾಜದ ಒಳಿತಿಗಾಗಿ ನಿಮ್ಮ ಕೊಡುಗೆಯು ನಿಮಗೆ ಆ ಜನರ ಮನ್ನಣೆಯನ್ನು ತಂದುಕೊಡುತ್ತೆ. ಈ ಒಂದು ಸಂದರ್ಭದಲ್ಲಿ ಹಳೆಯ ಸಂಪ್ರದಾಯಗಳನ್ನು ಮುರಿದು ಹೊಸ ಮಾರ್ಗವನ್ನು ಅನುಸರಿಸಲು ಪ್ರೇರೇಪಿಸುತ್ತೆ. ನಿಮ್ಮ ಜೀವನದಲ್ಲಿ ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿದ್ದಂತಹ ಹಳೆಯ ಸಮಸ್ಯೆಗಳು, ಭಯಗಳು ಅಥವಾ ಮಿತಿಗಳಿಂದ ಹೊರಬರಲು ಈ ಸಂಚಾರವು ನಿಮಗೆ ಧೈರ್ಯ ಮತ್ತು ಶಕ್ತಿಯನ್ನು ನೀಡುತ್ತದೆ. ನೀವು ಎಂದಿಗಿಂತಲೂ ಹೆಚ್ಚು ಆತ್ಮವಿಶ್ವಾಸದಿಂದ ನಿಮ್ಮ ಗುರಿಗಳತ್ತ ಮುನ್ನುಗ್ಗುತ್ತೀರಾ. ಇದು ವೈವಾಹಿಕ ಬೆಳವಣಿಗೆ ಮತ್ತು ವಿಮೋಚನೆಯ ಸಮಯವಾಗಿರುತ್ತದೆ. ಈ ಸಂದರ್ಭದಲ್ಲಿ ಹಠಾತ್ ಘಟನೆಗಳ ಕಾರಕ ಆಗಿರುವಂತಹ ಈ ಸಮಯ ನಿಮಗೆ ಅನಿರೀಕ್ಷಿತವಾಗಿ ಒಳ್ಳೆಯ ಉದ್ಯೋಗ ಅವಕಾಶಗಳು, ವಿದೇಶ ಪ್ರಯಾಣದ ಯೋಗ ಅಥವಾ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಸುವರ್ಣ ಅವಕಾಶಗಳು ಒದಗಿ ಬರುತ್ತದೆ. ಇಂತಹ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡರೆ ನಿಮ್ಮ ಜೀವನದ ದಿಕ್ಕೇ ಬದಲಾಗಬಹುದು. ಹಿಂದೆ ನೀವು ಮಾಡಲು ಹಿಂಜರಿಯುತ್ತಿದ್ದಂತಹ ಕೆಲಸಗಳನ್ನು ಧೈರ್ಯದಿಂದ ಕೈಗೆತ್ತಿಕೊಳ್ಳಬಹುದು. ಎಲ್ಲ ಕೆಲಸದಲ್ಲೂ ಯಶಸ್ವಿಯಾಗ್ತೀರಾ. ಸೂಕ್ತವಾಗಿ ಯೋಚಿಸಿ, ಲೆಕ್ಕಾಚಾರ ಹಾಕಿ ರಿಸ್ಕ್ ತೆಗೆದುಕೊಂಡು ನಿಮ್ಮ ಪ್ರವೃತ್ತಿಯನ್ನು ಹೆಚ್ಚು ಮಾಡಿಕೊಳ್ಳಬಹುದು. ಈ ಧೈರ್ಯವೇ ನಿಮ್ಮ ಯಶಸ್ಸಿನ ಮೆಟ್ಟಿಲಾಗುತ್ತದೆ. ಇಷ್ಟೆಲ್ಲ ಸಕಾರಾತ್ಮಕ ವಿಷಯಗಳಿದ್ದರೂ ಕೂಡ ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ಗ್ರಹ ಸಂಚಾರವು ಕೆಲವೊಂದು ಸವಾಲುಗಳನ್ನು ತರುತ್ತದೆ. ಈ ಸಂದರ್ಭದಲ್ಲಿ ಒಂದು ಪ್ರಮುಖವಾದ ನಕಾರಾತ್ಮಕವಾದ ಅಂಶವಿದೆ. ಅದು ಕೆಲವೊಮ್ಮೆ ಮಾನಸಿಕ ಗೊಂದಲ, ಭ್ರಮೆಗಳು ಮತ್ತು ಅತಿಯಾದ ಆತ್ಮಕೇಂದ್ರಿಕತೆಯನ್ನು ಉಂಟು ಮಾಡಬಹುದು. ಈ ಸಂದರ್ಭದಲ್ಲಿ ನಿಮ್ಮ ಆಸೆಗಳು ಕೆರಳುತ್ತವೆ. ಇದರಿಂದಾಗಿ ನೀವು ಕೆಲವೊಮ್ಮೆ ವಾಸ್ತವಕ್ಕಿಂತ ಹೆಚ್ಚಾಗಿ ಭಿನ್ನವಾದ ಲೋಕದಲ್ಲಿ ವಿವರಿಸಬಹುದು. ಯಾವುದು ಸರಿ, ಯಾವುದು ತಪ್ಪು ಎಂದು ನಿರ್ಧರಿಸಲು ಕಷ್ಟವಾಗಬಹುದು. ನಿಮ್ಮ ಗುರಿಗಳನ್ನು ತಲುಪುವ ಭರದಲ್ಲಿ ನೀವು ಅತಿಯಾಗಿ ಆತ್ಮಕೇಂದ್ರೀಕೃತರಾಗಬಹುದು ಅಥವಾ ಹಠಮಾರಿ ಧೋರಣೆಯನ್ನು ತಾಳಬಹುದು. ಇದು ನಿಮ್ಮ ಹತ್ತಿರವಾದವರಿಗೆ ಸಂಬಂಧದಲ್ಲಿ ಬಿರುಕು ಮೂಡಿಸುವಂತಹ ಕೆಲವೊಮ್ಮೆ ಅನಾರೋಗ್ಯಕರ ಸ್ಪರ್ಧೆ ಅಥವಾ ವಾಸ್ತವಕ್ಕಿಂತ ಹೆಚ್ಚಾಗಿ ನಿರೀಕ್ಷೆಗಳು ಮಾನಸಿಕವಾದ ಒತ್ತಡಕ್ಕೆ ಕಾರಣವಾಗುತ್ತೆ. ಈ ಸಂದರ್ಭ ರಾಹು ಭೌತಿಕ ಶರೀರದ ಮೇಲೂ ಪ್ರಭಾವ ಬೀರಬಹುದು. ಈ ಮಾನಸಿಕ ಒತ್ತಡವು ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ವಿಶೇಷವಾಗಿ ತಲೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಅಥವಾ ನಿದ್ರಾಹೀನತೆ ಕಾಣಿಸಿಕೊಳ್ಳಬಹುದು. ನೆನಪಿಡಿ, ಈ ನಕಾರಾತ್ಮಕ ಅಂಶವು ಕೇವಲ ಒಂದು ಸಂಭವತೆ. ನಿಮ್ಮ ಜಾಗೃತಿ ಮತ್ತು ಸಕಾರಾತ್ಮಕ ಪ್ರಯತ್ನಗಳಿಂದ ಇದನ್ನು ಖಂಡಿತವಾಗಿಯೂ ನಿಭಾಯಿಸಬಹುದು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಳಬಹುದು.
ಮತ್ತು ಈ ನವೆಂಬರ್ ತಿಂಗಳಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ಳಲು, ಅಡೆತಡೆಗಳನ್ನು ನಿವಾರಿಸಲು ನೀವು ಕೆಲವು ಸರಳವಾದ ಪರಿಣಾಮಕಾರಿಯಾದ ಪರಿಣಾಮ ಮತ್ತು ಅಭ್ಯಾಸವನ್ನು ಅಳವಡಿಸಿಕೊಳ್ಳಬಹುದು.
ಈ ಸಂದರ್ಭದಲ್ಲಿ ನೀವು ಓಂ ರಾಹುವೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸುವುದು ಉತ್ತಮ. ಇದರಿಂದ ರಾಹುವಿನ ಅನುಗ್ರಹ ದೊರೆಯುತ್ತದೆ. ಓಂ ಕೇತುವೇ ನಮಃ ಇದನ್ನು ಜಪಿಸೋದ್ರಿಂದ, ದುರ್ಗಾದೇವಿಯ ಆರಾಧನೆ ಮಾಡೋದ್ರಿಂದ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದ್ರಿಂದ ರಾಹುವಿನ ನಕಾರಾತ್ಮಕ ಪ್ರಭಾವ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶಿವನ ಆರಾಧನೆ, ರುದ್ರಾಭಿಷೇಕ, ಮಹಾಮೃತ್ಯುಂಜಯ ಮಂತ್ರ ಜಪ ತಪ ಬಹಳ ಶ್ರೇಷ್ಠ. ಪ್ರತಿದಿನ ಕನಿಷ್ಠ 20 ನಿಮಿಷಗಳ ಕಾಲ ಧ್ಯಾನ ಮಾಡುವುದರಿಂದ ಮನಸ್ಸು ಶಾಂತವಾಗಿರುತ್ತದೆ, ಗೊಂದಲಗಳು ಕಡಿಮೆಯಾಗುತ್ತದೆ ಮತ್ತು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಹಾಯವಾಗುತ್ತದೆ. ಕುಂಭ ರಾಶಿಯ ಅಧಿಪತಿಯಾಗಿ ಶನಿ ಗ್ರಹದ ಆಳ್ವಿಕೆ ಒಳಪಟ್ಟಿರೋದ್ರಿಂದ ಶನಿ ಮತ್ತು ರಾಹುವಿನ ಪ್ರೀತಿಗಾಗಿ ನಿರ್ಗತಿಕರಿಗೆ ಸಹಾಯ ಮಾಡೋದು, ವೃದ್ಧರಿಗೆ ಸಹಾಯ ಮಾಡಿ, ಕಪ್ಪು ಉದ್ದಿನ ಬೇಳೆ, ಕಪ್ಪು ಎಳ್ಳು, ಕಂಬಳಿ ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಬಹುದು. ಒಟ್ಟಾರೆಯಾಗಿ ಹೇಳೋದಾದರೆ ಕುಂಭ ರಾಶಿಯವರಿಗೆ ನವೆಂಬರ್ ತಿಂಗಳು ಅತ್ಯದ್ಭುತವಾದ ಸಮಯವಾಗಿದೆ. ನಿಮ್ಮ ಜೀವನದಲ್ಲಿ ಒಂದು ಮಹತ್ವಪೂರ್ಣ ಮತ್ತು ಬಹುಪಾಲು ಸಕಾರಾತ್ಮಕವಾದ ಅಧ್ಯಾಯವನ್ನು ತೆರೆಯಲಿದೆ. ಜನ್ಮ ರಾಶಿಯಲ್ಲಿ ರಾಹುವಿನ ಸಂಚಾರವು ನಿಮ್ಮ ವ್ಯಕ್ತಿತ್ವಕ್ಕೆ ಹೊಸ ಹೊಳಪನ್ನು, ನಿಮ್ಮ ಕನಸುಗಳಿಗೆ ಹೊಸ ರೆಕ್ಕೆಯನ್ನು ಮತ್ತು ನಿಮ್ಮ ಗುರಿಗಳಿಗೆ ತಲುಪಬೇಕಾದಂಥ ಅಪಾರವಾದ ಶಕ್ತಿಯನ್ನು ನೀಡುತ್ತಾನೆ. ವೃತ್ತಿ ಜೀವನದಲ್ಲಿ ಅಭೂತಪೂರ್ವ ಯಶಸ್ಸು, ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ, ಸಾಮಾಜಿಕ ಗೌರವ ಮತ್ತು ಹೊಸ ಅವಕಾಶಗಳು ನಿಮ್ಮದಾಗುತ್ತೆ. ನಿಮ್ಮ ಸಂಬಂಧಗಳಿಗೆ ಹೊಸ ಅರ್ಥವನ್ನು ನೀಡುತ್ತಾನೆ, ಆಧ್ಯಾತ್ಮಿಕ ಒಲವನ್ನು ಹೆಚ್ಚಿಸುತ್ತದೆ ಮತ್ತು ಅನವಶ್ಯಕವಾದ ಸಂಬಂಧಗಳಿಂದ ಮುಕ್ತಿ ನೀಡುತ್ತದೆ. ಹೌದು, ಕೆಲವು ಸಣ್ಣ ಪುಟ್ಟ ಸವಾಲುಗಳು ಕೂಡ ಎದುರಾಗಬಹುದು. ಆದರೆ ನಿಮ್ಮ ಜಾಗೃತಿ, ವಿವೇಚನೆ ಮತ್ತು ಸಕಾರಾತ್ಮಕ ಚಿಂತನೆಗಳಿಂದ ಅವುಗಳನ್ನು ಸುಲಭವಾಗಿ ನಿವಾರಿಸಿಕೊಳ್ಳಬಹುದು. ಈ ಸಂಚಾರವು ನಿಮ್ಮನ್ನು ನೀವು ಅರಿತುಕೊಳ್ಳಲು, ನಿಮ್ಮೊಳಗೆ ಅಪಾರವಾದ ಶಕ್ತಿಯನ್ನು ಗುರುತಿಸಲು ಮತ್ತು ಜೀವನದಲ್ಲಿ ದೊಡ್ಡ ಸಾಧನೆಗಳನ್ನು ಮಾಡಲು ಒಂದು ಅದ್ಭುತವಾದ ಅವಕಾಶವನ್ನು ಒದಗಿಸುತ್ತದೆ. ನೆನಪಿಡಿ, ಇದು ಗ್ರಹಗಳ ಸಂಚಾರದ ಆಧಾರದ ಮೇಲೆ ನೀಡಿರುವಂತಹ ಸಾಮಾನ್ಯವಾಗಿರುವಂತಹ ಭವಿಷ್ಯವಾಣಿಯಾಗಿದೆ. ಈ ಸಮಯದಲ್ಲಿ ನಿಮ್ಮ ವೈಯಕ್ತಿಕ ಜನ್ಮ ಕುಂಡಲಿಯಲ್ಲಿ ಗ್ರಹಗಳ ವಿಶೇಷವಾದ ಒಂದು ಆಳ್ವಿಕೆಯನ್ನು ಕಂಡು ಅದರ ಪರಿಪೂರ್ಣತೆಯನ್ನು ತಿಳಿದುಕೊಂಡರೆ ಯಾವುದೇ ಕಷ್ಟಗಳು ಬರದಂತೆ ಕಾಪಾಡಿಕೊಳ್ಳಬಹುದು. ಮತ್ತು ಈ ಸಮಯದಲ್ಲಿ ನಿಮ್ಮ ವೈಯಕ್ತಿಕ ಜಾತಕದ ಮೇಲೆ ದಶಾಭುಕ್ತಿಗಳ ಆಧಾರದ ಮೇಲೆ ಫಲಗಳಲ್ಲಿ ವ್ಯತ್ಯಾಸ ಬರಬಹುದು. ಇದೇ ಥರದ ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ ವಿಶೇಷತೆಯನ್ನು ಕೂಡಿರುವಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಒಂದು ನವೆಂಬರ್ 5ನೇ ತಾರೀಕಿನ ಹುಣ್ಣಿಮೆಯ ನಂತರ ಇನ್ನು ನವೆಂಬರ್ 15ನೇ ತಾರೀಕಿನವರೆಗೂ ಕೂಡ ಕುಂಭರಾಶಿಯವರ ಜೀವನದಲ್ಲಿ ಬಹಳಷ್ಟು ಬದಲಾವಣೆಯನ್ನು ತಂದುಕೊಡುತ್ತದೆ. ಎಲ್ಲ ರೀತಿಯ ಒಂದು ತೊಂದರೆಗಳಿಂದ ಪರಿಹಾರ, ನೆಮ್ಮದಿಯ ಜೀವನ, ಸುಖ ಶಾಂತಿಗೋಸ್ಕರ ನೀವು ಶಿವನ ಆರಾಧನೆ ಮಾಡೋದು ಅತ್ಯುತ್ತಮ. ನಿಮ್ಮನ್ನು ನೀವು ಧ್ಯಾನದಲ್ಲಿ ತೊಡಗಿಸಿಕೊಳ್ಳೋದು ಉತ್ತಮವಾದ ಸಂದೇಶವಾಗಿದೆ. ಈ ಸಮಯ ನಿಮಗೆಲ್ಲ ಶುಭವಾಗಲಿ ಎಂದು ಕೇಳಿಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.